ನೋಡಿ ಇದು ಬಿ ಜೆ ಪಿಯ ಸಂಸ್ಕೃತಿಯನ್ನು ಎದ್ದಿ ತೋರಿಸುತ್ತೆ ಯಾಕಂತಂದರೆ ರವಿಕುಮಾರ್ ಅವರು ಅಷ್ಟೇ ಅಲ್ಲ ಪದೇ ಪದೇ ಈ ರೀತಿಯ ಅಂತಂಥ ಹೇಳಿಕೆಗಳನ್ನು ಮಹಿಳೆಯರಿಗೆ ಅಪಮಾನ ಮಾಡುವಂಥದ್ದು ಅವರ ಚಾಲಿಯಾಗಿಬಿಟ್ಟಿದೆ ಬಿ ಜೆ ಪಿಯವರು ಎಲ್ಲರ ಮನಸ್ಥಿತಿ ಇದೆ ಏನಪ್ಪ ಅಂತ ಹೇಳಿ ಇವತ್ತು ನಾವು ವಿಚಾರ ಮಾಡ್ತಾ ಇದ್ದೀವಿ ಇವತ್ತು ಶಾಲಿನಿ ರಜನೀಶ್ ಅವರು ಯಾರು ಅವರು ಒಂದು ಸರ್ಕಾರದ ಚೀಫ್ ಸೆಕ್ರೆಟ್ರಿ ನ ಚೀಫ್ ಸೆಕ್ರೆಟ್ರಿ ಹೇಗೆ ಶಾಸಕಾಂಗಕ್ಕೆ ಹೇಗೆ ಅವರು ಇದ್ದಿರ್ತಾರೆ ಹಾಗೆ ಅವರು ಕೂಡ ಅಡ್ಮಿನಿಸ್ಟ್ರೇಷನ್ ಗೆ ಅವರು ಕೂಡ ಚೀಫ್ ಸೆಕ್ರೆಟ್ರಿ ಅವರ ನೈತಿಕ ಸ್ಥೈರ್ಯ ಕುಗ್ಬೇಕು ಮಹಿಳೆಯರು ಯಾರೂ ಕೂಡ ಮುಂದೆ ಬರಬಾರ್ದು ಅವರ ಒಂದು ಮನುಸ್ಮೃತಿ ಅಲ್ಲ ಬಿ ಜೆ ಪಿ ಅವರ ತತ್ವ ಸಿದ್ಧಾಂತ ಅಂತ ಹೇಳ್ತಾ ಇರ್ತಾರೆ ಮನು ಮನುಸ್ ಸ್ಮೃತಿಯ ಅಲ್ಲ ಅದನ್ನು ಎಲ್ಲ ಕಡೆ ಬಿತ್ತನೆ ಮಾಡಲಿಕ್ಕೆ ಹೊರಟಿದ್ದಾರೆ ಇದು ಅವರ ಭಾವನೆ ಯಾಕಂದ್ರೆ ಅವ್ರು ತಾವಾಗಿ ಈ ರೀತಿ ಹೆಣ್ಮಕ್ಳ ಬಗ್ಗೆ ವಿಚಾರ ಮಾಡೋದ್ರಿಂದ ಇಂಥ ಭಾಷೆಗಳು ಬರ್ತವೆ ಅಚಾನಕ್ಕಾಗಿ ಬರೋದಿಲ್ಲ ಕೆಟ್ಟ ಬಾಯಿ ಹೊಲ್ಸ ಬಾ ಬಾಯಿ ಏನು ಮಾತಾಡಿದ್ರು ಜನ ಸಹಿಸ್ತಾರೆ ಕರ್ನಾಟಕ ರಾಜ್ಯದ ಜನ ಅವ್ರನ್ನ ಬದುಕಿಸ್ತಾರೆ ಭಾವನೆ ಬಿ ಜೆ ಪಿಯವ್ರಿಗೆ ಬಂದ್ಬಿಟ್ಟಿದೆ ಇದನ್ನ ಅತ್ಯಂತ ಖಂಡನೀಯ ಯಾಕಂತಂದ್ರೆ ಹಾದಿ ಬೀದಿಯಲ್ಲಿ ಹೋಗುವಂಥ ಹೆಣ್ಮಕ್ಕಳಿಗೆ ಅವಮಾನ ಮಾಡಿದ್ರೇ ಅದನ್ನ ಖಂಡನೆ ಮಾಡೋದು ನಮ್ಮ ಸಮಾಜದ ಧರ್ಮ ಅಂಥದ್ರಲ್ಲಿ ವಿಧಾನಸೌಧದಲ್ಲಿ ಹತ್ತು ಜನರ ಎದುರುಗಡೆ ರಾಜಾರೋಷವಾಗಿ ಒಂದು ಚೀಪ್ ಮೆಂಟಾಲಿಟಿ ಇಟ್ಕೊಂಡು ಅದು ಯಾರು ಕೌನ್ಸಿಲ್ನ ಚೀಪ್ ವಿಪ್ ಅವರು ಏನು ಸಣ್ಣ ಮಗ ಏನಲ್ಲ ರವಿಕುಮಾರ್ ಅವರು ಬಾಯಲ್ಲಿ ಬಟ್ಟಿಟ್ರೆ ಏನು ಕಚ್ಚುವಂಥ ವಯಸ್ಸೇನಲ್ಲ ಒಂದು ಚೀಫ್ ಸೆಕ್ರೆಟರಿಗೆ ಆ ರೀತಿ ಹಾಯಾಗಿ ಮಾತನಾಡ್ತಾರೆ ಅಂತಂದರೆ ಅವರ ಮನಸ್ಥಿತಿ ಅವರ ಭಾವನೆ ಒಬ್ಬ ಮಹಿಳೆಯ ಬಗ್ಗೆ ಯಾವ ರೀತಿ ಇದೆ ಅನ್ನೋದು ನೋಡ್ಬೇಕು ಖಂಡಿತವಾಗ್ಲೂ ಬಿ ಜೆ ಪಿಯ ಸಂಸ್ಕೃತಿ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಮನು ಸಂಸ್ಕೃತಿ ಏನಿದೆಯಾ ಆದರೆ ಎದ್ದು ತೋರಿಸ್ತಾ ಇದೆ ಅವ್ರಿಗೆ ನಾನು ಮತ್ತೆ ಇದನ್ನೇ ಹೇಳಲಿಕ್ಕೆ ಬಯಸ್ತೇನೆ ಅವರು ಕೂಡ ಒಂದು ತಾಯಿಯ ಗರ್ಭದಿಂದ ಹುಟ್ಟಿ ಬಂದಂಥವ್ರು ಅವ್ರಿಗೂ ಬಹುಶಃ ಹೆಣ್ಮಕ್ಳು ಅವರ ಅಕ್ಕ ತಂಗಿಯರ್ ಇರಬಹುದು ಅವರ ಹೆಂಡತಿ ಕೂಡ ಹೆಣ್ಮಗಳು ಮಕ್ಕಳಿರ್ಬೋದು ಅವ್ರಿಗೆ ಆದರೆ ಈ ರೀತಿ ಬೇರೆ ಹೆಣ್ಮಕ್ಳಿಗೆ ಮಾತನಾಡ್ತಾರಲ್ಲ ನಿಮ್ಮ ಮನೆಯವ್ರಿಗೆ ಬೇರೆಯವ್ರ ಹಿಂಗೆ ಮಾತನಾಡಿದ್ರೆ ನೀವು ಸಹಿಸ್ಕೊಳ್ತೀರಾ ಈ ಪ್ರಶ್ನೆ ನನ್ ಕೇಳಲಿಕ್ಕೆ ಬಯಸ್